ಮಾಜಿ ಸೈನಿಕರಾದಂತಹ ಶಿವಾನಂದ ರೆಡ್ಡಿ ಅವರಿಗೆ ಜಮೀನು ಮಂಜೂರು ಮಾಡಲೇಬೇಕು. ತಾರತಮ್ಯ ಧೋರಣೆ ಮಾಡುತ್ತಿದ್ದ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ತಾರತಮ್ಯ ಮಾಡುತ್ತಿರುವಂತಹ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ತಾರತಮ್ಯ ಮಾಡುತ್ತಿರುವ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ಸೈನಿಕರನ್ನು ಅವಮಾನ ಮಾಡುತ್ತಿರುವಂತಹ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು. We want justice. We want justice. We want justice. Kempegowda ಒಕ್ಕಲಿಗರ ಮಾತಾ ಕಿ ಬೇಕೇ ಬೇಕು, ಬೇಕೇ ಬೇಕು. We want justice. We want justice. ಮಾಜಿ ಸೈನಿಕರಾದ ಶಿವಾನಂದ ರೆಡ್ಡಿ ಅವರಿಗೆ ಜಮೀನು ಕೂಡಲೇ ಮಂಜೂರು ಮಾಡಲೇಬೇಕು. ಮಾಜಿ ಸೈನಿಕ ಶಿವಾನಂದ ರೆಡ್ಡಿ ಅವರಿಗೆ ಕೂಡಲೇ ಜಮೀನು ಮಂಜೂರು ಮಾಡಲೇಬೇಕು. ಮಾಜಿ ಸೈನಿಕ ಶಿವಾನಂದ ರೆಡ್ಡಿ ಅವರಿಗೆ ಜಮೀನು ಕೂಡಲೇ ಮಂಜೂರು ಮಾಡಲೇಬೇಕು. ಕರ್ನಾಟಕ ಕೆಂಪೇಗೌಡ ಒಕ್ಕಲಿಗರ ಸಂಘದ ನಾಯಕತ್ವಕ್ಕೆ, ಕರ್ನಾಟಕ ಕೆಂಪೇಗೌಡ ಒಕ್ಕಲಿಗರ ಸಂಘದ ನಾಯಕತ್ವಕ್ಕೆ. ತಾಲೂಕಿನಲ್ಲಿ ನಮ್ಮ ತಾಲೂಕಿನವರೇ ಆದಂತಹ ಒಬ್ಬ ಮಾಜಿ ಸೈನಿಕರು ಕಾರ್ಗಿಲ್ ಯುದ್ಧದಲ್ಲಿ ತನ್ನ ಕಾಲನ್ನೇ ಕಳೆದುಕೊಂಡು ಅಂಗವಿಕಲರಾಗಿ ಇವತ್ತು ಸರ್ಕಾರವೇ ಅವರನ್ನ ಏನು ಸೈನಿಕರ ಅವರನ್ನ ನಿವೃತ್ತಿ ಮಾಡಿ ಮನೆ ಕಳಿಸಿ ಅವತ್ತು ಅವ್ರಿಗೆ ಒಂದು ಮಾತು ಕೊಟ್ಟಿದ್ದಾರೆ, ನಿಮಗೆ ನಮ್ಮ ಸೈನಿಕರ ನಿಧಿಯಿಂದ ಸರ್ಕಾರದ ನಿಮಗೆ ಐದು ಎಕರೆ ಜಮೀನು ಮಂಜೂರು ಮಾಡಿಕೊಡ್ತೇವೆ ಅಂತ ಹೇಳಿದ್ರು. ಆ ಒಂದು ವಿಚಾರದಲ್ಲಿ ಅವರು ನಿರಂತರವಾಗಿ ಪ್ರತಿಯೊಂದು ಜಿಲ್ಲಾ ಕಚೇರಿಗೆ, ತಾಲೂಕು ಕಚೇರಿಗೆ ಹರಿದಾಡ್ತಾನೆ ಇದ್ದಾರೆ. ಆದರೆ ಯಾವುದೇ ನ್ಯಾಯ ಸಿಕ್ಕಿಲ್ಲ. ಹಾಗಾಗಿ ಇವತ್ತು ಕೆಂಪೇಗೌಡ ಒಕ್ಕಲಿಗರ ಸಂಘವು ಅವರಿಗೆ ಬೆಂಬಲವನ್ನು ನೀಡುತ್ತಾ ನಮ್ಮ ಗೋಪಲ್ಲಿ ರಂಗನಾಥ ರೆಡ್ಡಿ ನಮ್ಮ ರಾಜ್ಯಾಧ್ಯಕ್ಷರ ನೇತೃತ್ವದಲ್ಲಿ ಇವತ್ತು ನಾವೆಲ್ಲ ಇಲ್ಲಿ ಬಂದು ಸೇರಿದ್ದೀವಿ. ಈ ಒಂದು ವಿಚಾರವಾಗಿ ನಮ್ಮ ರವೀಂದ್ರ ಗೌಡರು ಅಣ್ಣವರು ಈ ವಿಚಾರವಾಗಿ ಮಾತಾಡ್ಬೇಕಂತೇಳಿ ತಮ್ಮಲ್ಲಿ ವಿನಂತಿ ಮಾಡ್ತೀನಿ.
ಇವತ್ತು ನಮ್ಮ ದೇಶದ ಇಡೀ ಕೋಟ್ಯಾಂತರ ಕುಟುಂಬಗಳನ್ನು ಸರ್ಪ ಕಾವಲಾಗಿ ಕಾದು ಸೈನಿಕರು ನಮ್ಮನ್ನು ನೆಮ್ಮದಿಯಿಂದ ಬಾಳಲು ಅನುವು ಮಾಡಿಕೊಟ್ಟಂಥ ಸೈನಿಕರ ಒಂದು ಹೆಗ್ಗಳಿಕೆ. ಆದರೆ ಮಾಜಿ ಸೈನಿಕ ಶಿವಾರೆಡ್ಡಿಯವರು ಶಿವಾನಂದ ರೆಡ್ಡಿಯವರು ಸೈನ್ಯದ ಕಾರ್ಯನಿಮಿತ್ತ ತನ್ನ ಕಾಲು ಕಳೆದುಕೊಂಡು ಅವರು ಸೈನ್ಯ ಸೈನಿಕದಿಂದ ನಿವೃತ್ತಿಯಾಗಿ ಬಂದಿದ್ದು, ಅವರಿಗೆ ಸರ್ಕಾರದ ಭಾರತ ಸರ್ಕಾರದ ಆದೇಶದ ಪ್ರಕಾರ ಅವರ ಜೀವನೋಪಾಯ ಮಾರ್ಗವಾಗಿ ಸ ಅವರಿಗೆ ಸಂಬಂಧಪಟ್ಟ ತಾಲೂಕಿನಲ್ಲಿ ಅಥವಾ ಇತರೆ ತಾಲೂಕುಗಳಲ್ಲಿ ಜಮೀನು ಮಂಜೂರು ಮಾಡಿಕೊಳ್ಳುವುದು ಅಂತ ಒಂದು ಕಾನೂನನ್ನು ನಿಗದಿಪಡಿಸಿದೆ. ಆ ಕಾನೂನಿನ ವ್ಯಾಪ್ತಿಯ ಒಳಗಡೆ ಶಿವಾನಂದ ರೆಡ್ಡಿಯವರು ಅರ್ಜಿ ಸಲ್ಲಿಸಿದ್ದಾರೆ. ಆದರೆ ಅವರ ಅರ್ಜಿಯು ಇನ್ನುವರೆಗೂ ಸರ್ಕಾರ ಯಾವುದೇ ರೀತಿಯಾದ ಮಂಜೂರು ಕ್ರಮವನ್ನು ಕೈಗೊಂಡಿಲ್ಲ. ಅವರು ಅನೇಕ ಬಾರಿ ಇದೇ ತಾಲೂಕು ಆಫೀಸ್ ಮುಂದೆ ಸತ್ಯಾಗ್ರಹ ಮಾಡಿದ್ದಾರೆ, ಉಪವಾಸ ಸತ್ಯಾಗ್ರಹ ಮಾಡಿದ್ದಾರೆ. ಆಗ ಅವರು ಮಾಡುವಂಥ ಸಂದರ್ಭಾನುಸಾರ ಯಾರ ನಾಯಕರೋ ಇನ್ನೊಬ್ಬರು ಬಂದು ನಿಮಗೆ ಅತಿ ಜ ಅತಿ ಜರೂರಾಗಿ ಮಂಜೂರು ಮಾಡಿಸ್ಕೊಡ್ತೀವಿ ಅಂತೇಳಿ ಅವರು ಉಪವಾಸವನ್ನು ಕೈ ಬಿಡುವಂತೆ ಮಾಡಿದ್ರು. ಆದರೆ ಇದು ವರ್ಷಂಬತ್ತು ಕಾಲ ಮುನ್ನೂರ ಅರವತ್ತೈದು ದಿವಸ ನಡೀತಾನೆ ಇದೆ. ಅವ್ರಿಗೆ ಜಮೀನು ಮಂಜೂರಾಗ್ತಾ ಇಲ್ಲ, ಅವ್ರು ಧರಣಿ ಬಿಡ್ತಾ ಇಲ್ಲ. ಈಗ ಒಬ್ಬ ರೈತ ಕುಟುಂಬದಿಂದ ರೈತನು ಹೋಗಿ ದೇಶನ ಕಾಪಾಡಿ ಬಂದು ಬೇರೆ ವ್ಯವಹಾರ ಮಾಡಲು ಅವನಿಂದ ಅನುವು ಬರೋದಿಲ್ಲ. ರೈತ ಕುಟುಂಬದವನು ರೈತನಾಗೆ ವ್ಯವಸಾಯ ಮಾಡ್ಕೊಳ್ಳೋದು. ಅದಕ್ಕೆ ಸರ್ಕಾರದ ವ್ಯಾಪ್ತಿಯ ಕಾನೂನನ್ನು ಕೇಳಿದ್ರು ಸರ್ಕಾರ ಮಾಡ್ತಾ ಇಲ್ಲ. ಸರ್ಕಾರ ಅಂದರೆ ನಮ್ಮ ಭಾರತ ದೇಶದಲ್ಲಿ ಮೂರು ಅಂಗಗಳು, ಒಂದು ರಾಜ್ಯಾಂಗ, ಒಂದು ನ್ಯಾಯಾಂಗ, ಒಂದು ರಾಜ್ಯಾಂಗ, ಶಾಸಕಾಂಗ. ರಾಜ್ಯಾಂಗ ಅಂದ್ರೆ ಶಾಸಕಾಂಗ. ಈ ಮೂರು ಅಂಗಗಳಲ್ಲಿ ಎಲ್ಲರಿಗೂ ಮೂರು ಅಂಗಗಳು ಅನುವಾಗಿ ನಮ್ಮ ಆಡಳಿತವನ್ನು ನಡೆಸಬೇಕಾದ್ರೂ ಸೈನಿಕ ಬೇಕು. ಒಂದು ಚಂಡಮಾರುತ ಬಂದು ಫ್ಲಡ್ಸ್ ಬಂದರೂ ಕೂಡ ಆವಾಗ ಜನರ ರಕ್ಷಣೆ ಮಾಡೋಕ್ಕೂ ಸೈನಿಕ ಬೇಕು. ಪ್ರತಿಯೊಂದಕ್ಕೂ ಒಂದು ಕ ಯಾವುದೇ ಒಂದು ಗಲಾಟೆ ಆದ್ರೂ ಅರ ಸೈನಿಕರನ್ನ ಇನ್ನೊಬ್ಬ ಸೈನಿಕರನ್ನ ತೆಗೆದುಕೊಂಡು ಅವರ ಸೇವೆಯನ್ನು ಉಪಯೋಗಿಸ್ಕೊಂತ ಇದ್ದಂಥ ನಮ್ಮ ಭಾರತ ಸರ್ಕಾರ, ಆ ಸರ್ಕಾರ ಮಾಡಿರೋ ಮಂಜೂರು ಕಾನೂನಿನ ವ್ಯಾಪ್ತಿ ಒಳಗಡೆ ಅವ್ರಿಗೆ ಜಮೀನು ಮಂಜೂರು ಮಾಡಿಕೊಳ್ಳಲು ಏನು ತೊಂದರೆ ಆಗಿದೆ ಸರ್ಕಾರಕ್ಕೆ, ಈ ಕಾರ್ಯಾಂಗಕ್ಕೆ? ದಯವಿಟ್ಟು ತಾವು ಯೋಚನೆ ಮಾಡಿ. ಒಂದು ಆತ್ಮೀಯತೆಯ ಮಾನವ ಭಾವದಿಂದ ನಾವೆಲ್ಲ ಈ ತಾವು ಅಧಿಕಾರ ವರ್ಗದಲ್ಲಿ ಕೂತಿರ್ಬೇಕಾದ್ರು, ನಾವು ರೈತರಾಗಿ ನೆಮ್ಮದಿಗೆ ಬಾಳ್ಬ ಬಾಳ್ಬೇಕಾದ್ರು, ಇತರೆ ಯಾವುದೇ ಒಂದು ಸಮಾಜದಲ್ಲಿ ನೆಮ್ಮದಿ ಇರಬೇಕಾದ್ರೆ ಅವರು ಕೋಟೆಯನ್ನು ಕಾದು ಬೇರೆ ಹೊರದೇಶದ ಶತ್ರುಗಳಿಂದ ನಮ್ಮನ್ನು ರಕ್ಷಣೆ ಮಾಡಿದ್ದಕ್ಕೋಸ್ಕರಾಗಿ ತಾವು ಅಧಿಕಾರದಲ್ಲಿದ್ದೀರಿ, ನಾವು ರೈತರಾಗಿದ್ದೀವಿ, ಇನ್ನೊಂದು ಜನಾಂಗ ಭಾರತ ದೇಶದ ಜನಾಂಗ ನೆಮ್ಮದಿಯಿಂದ ಬಾಳಲು ಅನುವು ಮಾಡಿಕೊಟ್ಟಿದೆ. ಅಂಥ ಸೈನಿಕರಿಗೆ ಅವನಿಗೆ ಹೊಟ್ಟೆಗೆ ಊಟ ಹಾಕಿ ನಾನು ನೆಮ್ಮದಿಯಿಂದ ಜೀವನ ಮಾಡಬೇಕು, ನಾನು ಸಮಾಜದಲ್ಲಿ ಬಾಳಬೇಕು ಅನ್ನೋದು ಮನವಿಯನ್ನು ತಮ್ಮ ಹತ್ರ ಅನೇಕ ಸಾರಿ ಒತ್ತಾಯ ಮಾಡಿದ್ರು ಕೂಡ ತಮ್ಮಲ್ಲಿ ಅಡಚಣೆ ಆಗಿರುವಂಥ ಕಾನೂನೇನಿದೆ, ಅವ್ರಿಗೆ ಯಾಕೆ ನೀವು ಮಂಜೂರು ಮಾಡಿಕೊಡ್ತಾ ಇಲ್ಲ?
ಅವ್ರು ಸೈನಿಕರಾಗಿ ದೇಶಕ್ಕೆ ಸೇವೆ ಮಾಡಿದ್ದೇ ಅಪರಾಧನ? ಇಲ್ಲ ಅವರು ಒಬ್ಬ ಪುಂಡು ಪೋಕರಾಗೋ ದರೋಡೆಗಾರರಾಗೋ ನಕ್ಸಲೇಟರಾಗೋ ಆಗಿ ಬೆಳಿಬೇಕಾಗಿತ್ತ? ಅವ್ರು ಅಂಥ ದೇಶ ಸೇವೆ ಮಾಡಿ ಬಂದಿರೋರಿಗೆ ತಾವು ಸರ್ಕಾರದಿಂದಾನು ಇರುವ ತಮ್ಮ ವ್ಯಾಪ್ತಿಯ ಅಧಿಕಾರವನ್ನು ಉಪಯೋಗಿಸಿ ಅವ್ರಿಗೆ ಮಂಜೂರು ಮಾಡಿಕೊಡಲು ಏನು ತೊಂದರೆ? ದಯವಿಟ್ಟು ತಾವು ಅರ್ಥ ಮಾಡ್ಕೊಳ್ಳಿ. ನಾನು ನಿಮ್ಮ ಮೇಲೆ ಹೆಚ್ಚಿನ ಪ್ರೆಷರ್ ಆಗ್ತಾ ಇಲ್ಲ, ತಾವು ಅರ್ಥ ಮಾಡ್ಕೋಬೇಕು. ಒಂದು ಮಗು ಜನ್ಮ ಆಗಬೇಕಾದ್ರೆ ಒಂಬತ್ತು ತಿಂಗಳ ತಾಯಿ ತನ್ನ ಹೊಟ್ಟೆಯಲ್ಲಿ ಸರ್ವವನ್ನು ಕಾಪಾಡಿ ಧಾರೆ ಹರಿದು ರೀತಿಯಾಗಿ ಜನ್ಮ ಕೊಟ್ಟು ನಾವು ಜನ್ಮ ಪಡೆದ ಮೇಲೆ ನಮ್ಮ ಜನ್ಮವನ್ನು ಕಾಪಾಡಲು ಬಂದಂಥ ಸೈನಿಕರು, ನಾವು ನೆಮ್ಮದಿಯಾಗಿ ಬಾಳಬೇಕಾಗಿದ್ದು ಅನುವು ಮಾಡಿಕೊಟ್ಟಂಥ ಸೈನಿಕರು. ಅಂಥ ಸೈನಿಕರಿಗೆ ತಾವು ಇವತ್ತು ಮಂಜೂರು ಮಾಡಲು ಹಿಂದೂ ಮುಂದೆ ನೋಡ್ತಾ ಇದ್ದೀರಿ. ಏ ಅದರಲ್ಲಿ ಸರ್ಕಾರದ ಒತ್ತಡನೂ ಇರ್ಬೋದು, ಇಲ್ಲ ಬೇರೆ ಒಬ್ಬರ ಇವ್ರದ್ದನ್ನು ರಾಜಕೀಯ ಒತ್ತಡಗಳು ಇರ್ಬೋದು, ಇಲ್ಲ ಬೇರೆಯವರ ಒತ್ತಡ ಇರ್ಬೋದು. ತಾವು ಅಧಿಕಾರಿಗಳಾಗಿ ಯಾವುದು ನ್ಯಾಯ ಯಾವುದು ಅನ್ಯಾಯ ಅದನ್ನು ತೀರ್ಮಾನಿಸಿ ಅದೇ ಅತಿ ಜಾಗರೂಕರಾಗಿ ಅವ್ರಿಗೆ ಜಮೀನು ಮಂಜೂರು ಮಾಡಿಕೊಡಿಸ್ತೀವಿ ಅನ್ನೋ ಭರವಸೆಯಿಂದ ತಮ್ಮಲ್ಲಿ ಕಳಕಳಿಯಿಂದ ಕೇಳ್ಕೊತಿದ್ವಿ. ಅದೇ ರೀತಿ ಅವ್ರಿಗೆ ಈಗಲೂ ತಾವು ನ್ಯಾಯ ದೊರಕಿಸಲು ವಿಫಲವಾದರೆ ಮುಂದಿನ ಈ ಚಿಂತಾಮಣಿ ಒಕ್ಕಲಿಗ ಜನಾಂಗ ಮತ್ತು ಕೆಂಪೇಗೌಡ ಒಕ್ಕಲಿಗರ ಸ ರಾಜ್ಯದ ಸ ಸಂಘಟನೆಯಿಂದ ಇದನ್ನು ಪ್ರತಿಭಟಿಸಿ ಮುಂದೆ ಕಾನೂನಿನ ಚೌಕಟ್ಟಿನಲ್ಲಿ ಇದನ್ನು ಹೋರಾಡಬೇಕಾಗ್ತದೆ ಅಂತ ಕೇಳ್ಕೊತ ತಮ್ಮನ್ನು ನಾವು.
ಮನವಿ. ಈಗ ಒಬ್ಬ ನಿವೃತ್ತ ಸೈನಿಕ ಈ ರೀತಿ ನಿಮ್ಮ ಆಫೀಸಿನ ಮುಂದೆ ಕೂತ್ಕೊಂಡಿದ್ದಾರೆ ಅಂದ್ರೆ ಸಾಮಾನ್ಯ ಜನಕ್ಕೆ ನೀವು ಏನ್ ನ್ಯಾಯ ಕೊಡ್ತೀರಾ? ದಯವಿಟ್ಟು ಕಾರ್ಗಿಲ್ ಯುದ್ಧದಲ್ಲಿ ಕಾಲ್ ಕಳ್ಕೊಂಡಿದ್ದಾರೆ ಅಂತವ್ರಿಗೆ ನ್ಯಾಯ ಕೊಡಿ. ಇನ್ನಷ್ಟು ಜನ ಸೈನ್ಯಕ್ಕೆ ಹೋಗೋದಕ್ಕೆ ಹುರಿದುಂಬಿಸಿ ಈ ತರ ಆತ ಗಡ್ಡ ಬಿಟ್ಕೊಂಡು ಅಸಹ್ಯವಾಗಿ ನಿಮ್ ಮುಂದೆ ಕೂತ್ಕೊಂಡಿದ್ರೆ ತಾವು ಬೆಳಗ್ಗೆ ಸಾಯಂಕಾಲ ನಿಮ್ ಕೆಲ್ಸಕ್ಕೆ ಬರ್ತಾ ಇದ್ದೀರಾ, ಹೋಗ್ತಾ ಇದ್ದೀರಾ, ಆತನ ಪರಿಸ್ಥಿತಿ ಏನು? ನಿಮ್ಗೂ ಕಾನೂನು ಇರುತ್ತೆ, ಚೌಕಟ್ಟಿರುತ್ತೆ. ಕಾನೂನು ಚೌಕಟ್ಟಿನಲ್ಲಿ ತಮ್ಮ ಕೈಯಲ್ಲಾದ ಸಹಾಯವನ್ನ ಶಿವಾನಂದ ರೆಡ್ಡಿ ಅವ್ರಿಗೆ ಮಾಡ್ಬೇಕಾಗಿ ತಮ್ಮಲ್ಲಿ ಪದೇ ಪದೇ ಮನವಿ ಮಾಡ್ತಾ, ಮುಂದಿನ ದಿನಗಳಲ್ಲಿ ತಾವು ಇದನ್ನ ಕೈಗೊಳ್ಳದೇ ಇದ್ರೆ ತಾ ರಾಜ್ಯ ಮಟ್ಟದ ನಮ್ಮ ಸಂಘಟನೆಯಿಂದ ಬೃಹತ್ ರ್ಯಾಲಿಯನ್ನು ಚಿಂತಾಮಣಿಯಲ್ಲಿ ರಘುನಾಥ್ ರೆಡ್ಡಿ ಅವರ ನೇತೃತ್ವದಲ್ಲಿ ಹಮ್ಮಿಕೊಳ್ಳಬೇಕಾಗುತ್ತೆ ಅಂತ ತಮ್ಮಲ್ಲಿ ಮನವಿ ಮಾಡ್ತಾ, ಆದಷ್ಟು ಬೇಗ ಈ ಶಿವಾನಂದ ರೆಡ್ಡಿ ಅವರಿಗೆ ನಮ್ಮ ಸರ್ಕಾರದ ದೃಷ್ಟಿಯಲ್ಲಿ ಏನು ಇದೆಯೋ ಆ ರೀತಿಯಾಗಿ ಅವ್ರಿಗೆ ಕೊಡಬೇಕಾದ ಮಂಜೂರಾಗಬೇಕಾದ ಜಮೀನನ್ನು ಮಂಜೂರು ಮಾಡಿಕೊಡ್ಬೇಕಾಗಿ, ಯುವಕರಿದ್ದೀರಿ, ಕ್ರಿಯಾಶೀಲರಿದ್ದೀರಿ, ದಯವಿಟ್ಟು ಅವ್ರಿಗೆ ಆ ಜಮೀನನ್ನ ಮಂಜೂರು ಮಾಡಿಕೊಟ್ಟು ಅವ್ರ ಜೀವನ ಸಾಗಿಸಲು ಅನುಕೂಲ ಮಾಡಿಕೊಡ್ಬೇಕಾಗಿ ತಹಸೀಲ್ದಾರ್ ಸಾಹೇಬ್ರಲ್ಲಿ ಮನವಿ ಮಾಡ್ತಾ ಇದ್ದೀವಿ.
ಚಿಂತಾಮಣಿ ತಾಲೂಕಿನ ಅಂಬಾಯಿದುರ್ಗ ಹೋಬಳಿ ರಾಯಸಂದ್ರ ರಾಯಪಲ್ಲಿ ಗ್ರಾಮದ ಶಿವಾನಂದ ರೆಡ್ಡಿ ಅವರು ಸತತವಾಗಿ ಹದಿನೇಳು ವರ್ಷ ಸೇವೆ ಸಲ್ಲಿಸಿ, ಆರ್ಮಿಯಲ್ಲಿ ಸೇವೆ ಸಲ್ಲಿಸಿ, ಯುದ್ಧದಲ್ಲಿ ಕಾಲು ಕಳೆದುಕೊಂಡು, ಅಪಘಾತದಲ್ಲಿ ಕಾಲು ಕಳೆದುಕೊಂಡು ಏನವರು ನಿವೃತ್ತರಾದರು. ನಿವೃತ್ತರಾಗಿ ಅವರ ಇದಕ್ಕೆ ಐದು ಎಕರೆ ಜಮೀನನ್ನು ಗೌರ್ಮೆಂಟ್ ಮಂಜೂರು ಎಲ್ರಿಗೂ ಮಾಡುತ್ತೆ. ಆದರೆ ನಮ್ಮ ದುರಾದೃಷ್ಟ, ನಮ್ಮ ಚಿಂತಾಮಣಿ ತಾಲೂಕಿನಲ್ಲಿ ಅವರ ಹಕ್ಕನ್ನು ಪಡೆದುಕೊಳ್ಳಲು ಅವರು ನಿರಾಹಾರ ಇವತ್ತು ಪ್ರತಿಭಟನೆಯನ್ನು ಹನ್ನೆರಡು ದಿವಸ ಸತತವಾಗಿ ಹನ್ನೆರಡು ದಿವಸ ಕೂತಿದ್ರು. ನಮಗೆ ಇಲ್ಲಿ ತಲೆ ತಗ್ಗಿಸುವಂತಾಗಿದೆ ಈ ಚಿಂತಾಮಣಿ ತಾಲೂಕಿನಲ್ಲಿ. ಯಾಕೆ ಅಂದರೆ ನಾವಿಲ್ಲೆಲ್ಲ ಇಷ್ಟೊಂದು ಕ್ಷೇಮವಾಗಿದ್ದೀವಿ ಅಂದರೆ ಗಡಿಭಾಗದಲ್ಲಿ ಸೈನಿಕರು ಹಗಲು ರಾತ್ರಿ ಚಳಿ ಮಳೆ ಅಂದಿರ ಅಲ್ಲಿ ಕಾಯ್ತಾ ಇರ್ತಾರೆ. ಅಂತ ಒಬ್ಬ ಸೇವೆಯಲ್ಲಿದ್ದು ಅವರು ಅಪಘಾತದಲ್ಲಿ ಕಾಲು ಕಳೆದುಕೊಂಡಿದ್ದಾರೆ. ಅವರೇನು ಇಲ್ಲೆಲ್ಲೋ ಇದರಲ್ಲಿ ಬಂದು ಆಗಿಲ್ಲ. ಅಂತ ಒಬ್ಬ ಸೈನಿಕನಿಗೆ ನಮ್ಮ ತಾಲೂಕಿನಲ್ಲಿ ಅಗೌರವ ತೋರಿಸ್ತಾ ಇದೀವಿ ಅಂದ್ರೆ ನಾವೆಲ್ಲ ತಲೆ ತಗ್ಸ್ಕೋಬೇಕಾಗುತ್ತೆ. ಆದ್ರಿಂದ ನಾನು ನಮ್ಮ ದಂಡಾಧಿಕಾರಿಗಳಲ್ಲಿ ಒಂದು ಮನವಿ ಮಾಡ್ತಾ ಇದ್ದೀನಿ, ಯಾಕೆ ನೀವು ಇದನ್ನು ವಿಳಂಬ ಮಾಡ್ತಾ ಇದ್ದೀರಾ? ಹಿಂದೆ ಅವ್ರ ಮೇಲೆ ನೀವು ಹೇಳ್ಕೊಂಡು ಅಂದ್ರೆ ಹಿಂದೆ ಅಧಿಕಾರಿಗಳು ಸರಿ ಇಲ್ವಾ, ಇಲ್ಲ ನೀವು ಇರೋರು ಈಗ ನೀವು ಇದು ಮಾಡ್ತಾ ಇಲ್ವಾ, ಇಲ್ಲಿ ಯಾಕೆ ಜಮೀನಿಲ್ಲ ಅಂತ ಕೊಟ್ಟಿದ್ದೀರಾ? ನೂರಾರು ಎಕರೆಗಳಿದೆ ಇಲ್ಲಿ, ಬನ್ನಿ ನಾವೇ ತೋರಿಸ್ತೀವಿ. ಇಲ್ಲಿ ಎಷ್ಟೋ ಭೂಗಳರೆಲ್ಲ ನೂರಾರು
ಆ ಥರ ಅಲ್ಲ ಅಲ್ಲ ಫಸ್ಟ್ మాట్లాడే మళ్ళీ వాళ్ళు క్లారిటీ ఇస్తారు.
ಎಷ್ಟೋ ನೂರಾರು ಎಕರೆ ಅಂಬಾಯಿದುರ್ಗ ಹೋಬಳಿಯಲ್ಲೇ ಇದೆ. ನೀವು ಎರಡ್ ಸಾವಿರ ಎರಡ್ ಸಾವಿರ ಹದಿನಾರಲ್ಲಿ ಕೊಟ್ಟಿರ್ತೀರ ಅವ್ರಿಗೆ, ನಮ್ಮ ಚಿಂತಾಮಣಿ ತಾಲೂಕಿನಲ್ಲಿ ಜಾಗ ಇಲ್ಲ. ಇಪ್ಪತ್ತ ಎರಡರಲ್ಲಿ ಬೆಂಗಳೂರವ್ರಿಗೆ ಐದು ಜನಕ್ಕೆ ಕೊಟ್ಟಿದ್ದೀರಾ, ಅವಾಗ ಎಲ್ಲಿಂದ ಬಂತು ಅಂದ್ರೆ ನೀವು ಇವ್ರಿಗೆ ಯಾಕೆ ಈ ತರ ಮಾಡ್ತಾ ಇದ್ದೀರಾ ಅಂತ. ಇವ್ರು ಜಮೀನಿಲ್ಲ ಅಂದಿದ್ರೆ ಓಕೆ ಒಪ್ಕೊಂತೀವಿ. ಎರಡ್ ಸಾವಿರದ ಹದಿನಾರರಲ್ಲಿ ಕೊಟ್ಟಿದ್ದೀರಾ ಅವ್ರಿಗೆ, ಇಲ್ಲಿ ಜಮೀನೇ ಇಲ್ಲ ನಮ್ಮ ತಾಲೂಕಿನಲ್ಲಿ.
ಐದರಲ್ಲಿ ಐದರಲ್ಲಿ ಎರಡ್ ಸಾವಿರದ ಐದು.
ಎರಡ್ ಸಾವಿರದ ಐದರಲ್ಲೇ ಕೊಟ್ಟಿದ್ದಾರೆ ನಮ್ಮ ಚಿಂತಾಮಣಿ ತಾಲೂಕಿನಲ್ಲಿ ಸರ್ಕಾರಿ ಜಾಗ ಇಲ್ಲ ಅಂತೇಳಿ ಶ್ರೀನಿವಾಸಪುರಕ್ಕೆ ಹೋಗಿ. ಈಗ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಬೆಂಗಳೂರವ್ರು ಕೊಟ್ಟಿದ್ದಾರೆ ಅದೇ ನಮ್ಮ ಯೋಧರಿಗೆ. ಕೊಳ್ಳಿ, ಅವ್ರಿಗೂ ಕೊಳ್ಳಿ, ಇವ್ರಿಗೂ ಕೊಡ್ಬೇಕಲ್ಲ, ಯಾಕೆ ಇವ್ರಿಗೆ ಮಾತ್ರ ಇವ್ರು ನೀವು ತಾರತಮ್ಯ ತೋರಿಸ್ತಾ ಇದ್ದೀರಾ? ಇಲ್ಲ ನೀವು ಅಧಿಕಾರಿಗಳು ಸರಿ ಇಲ್ವಾ, ಇಲ್ಲ ರಾಜಕಾರಣಿಗಳ ಕೈವಾಡ ಇದೆ ಇದರಲ್ಲಿ? ಯಾಕೆ ನೀವು ಈ ತರ ಮಾಡ್ತಾ ಇದ್ದೀರಾ ಒಬ್ಬ ಸೈನಿಕನಿಗೆ? ಇದರಿಂದ ನಾವು ಹೇಳೋದೊಂದೇ, ಇದನ್ನು ನಾವು ಇವಾಗ ನಮ್ಮ ಸಂಘಟನೆಯವರು ಬಂದು ಇದಕ್ಕೆ ಬೆಂಬಲವನ್ನು ಸೂಚಿಸ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ಏನಾದರೂ ಇವರು ಎಚ್ಚೆತ್ತುಕೊಂಡು ಅವರಿಗೆ ನ್ಯಾಯ ದೊರಕಿಸ್ಕೊಡದಿದ್ದಲ್ಲಿ ಇದನ್ನು ಹೋರಾಟವನ್ನು ಇನ್ನೂ ದೊಡ್ಡ ಮಟ್ಟದಲ್ಲಿ ನಾವು ರಾಜ್ಯ ಮಟ್ಟದಲ್ಲಿ ಮಾಡಿ ಇದನ್ನು ಸರ್ಕಾರಕ್ಕೆ ಮುಟ್ಟೋ ರೀತಿ ಮಾಡ್ತೀವಿ ಹೇಳಿ.
వాళ్ళు పది పదహైదు దినాలు ఇంకా కుసునుకో ఉన్నారు. అర్థమైనా? ఇంకా పదహైదు దినాలు కుసునుకోని
ಯಾರು ಕೊಡ್ಬೇಡ, ನಾವಿದ್ದೀವಲ್ಲ, ಅವ್ರು ಏನು ಕೇಳ್ತಾ ಇಲ್ಲ,
ಅದನ್ನೇ ಹೇಳ್ತಾ ಇರೋದು.
ಕೊಳ್ಳೇಬೇಕು ಅಂತ
ಕೊಡ್ತೀನಿ, ಸಮಾಧಾನ ಕೊಡ್ತೀನಿ.
ಹೌದು ಸರ್, ನಾವೇ
ಕೇಳಿಸ್ಕೊಳ್ಳಿ, ಸಮಾಧಾನ ಕೊಡಕ್ಕೆ ಬಂದಿರೋದು, ಸಮಾಧಾನವಾಗಿ ಮಾತಾಡ್ತಾ ಇರೋದು, ಸಮಾಧಾನವಾಗಿ ಮಾತಾಡ್ತಾ ಇರೋದು ನಾನು. ಸಮಾಧಾನ ಬಿಟ್ಟು ಮಾತಾಡ್ತಾ ಇಲ್ಲ, ಸಮಾಧಾನ ಮಾತಾಡ್ತಾ ಇರೋದು ನಾನು.
ಆಯ್ತು ಹೇಳಿ ಸರ್, ಹೇಳಿ ಸರ್.
ಏನ್ ಹೇಳ್ತಾ ಇದೀನಿ? ಈಗ ಹತ್ತು ಜನ ದುಡ್ಡು ಕೇಳಿದ್ರೆ ಹತ್ತು ಜನ ಉತ್ತರ ಕೊಡಕ್ಕಾಗಲ್ಲ. ಒಬ್ಬರು ಕೇಳಿದ್ರೆ
ಆಯ್ತು ಹೇಳಿ ಸರ್, ಆಯ್ತು ಹೇಳಿ ಸರ್.
ಇಲ್ಲ, ಯಾರು ಮಾತಾಡ್ಬೇಡಿರಪ್ಪ.
ಹತ್ತು ಜನ ಕೇಳಿದಾಗ
ಅಣ್ಣ, ಈ ಕಡೆ ಬಂದ್ಬಿಡಿ ಅಣ್ಣ. ಅಣ್ಣ, ಓ ಅಣ್ಣ, ಇವ್ರೆ ಹಿಂದೆ ಹೋಗಿ, ಹಿಂದೆ ಹೋಗಿ.
ಈಗ ಈ ವಿಚಾರವಾಗಿ
ನೀವು ಈ ತಾಲೂಕಿನವರೆಲ್ಲ ನಿಮ್ಗೆ ಆಗ್ಬೇಕಾಗಿರೋದೇನು ಇಲ್ಲ, ಏನೂ ಇಲ್ಲ. ನಾನು ಹೇಳೋದಂದ್ರೆ ಅವರು ಮಿಲಿಟರಿ ಅವರು, ಭೂ ಲಭ್ಯತೆ ಇದೆ. ಈಗ ಏನಾಗತ್ತೆ, ಮಾಡಿಫಿಕೇಶನ್ ಮಾಡೋದು ನಿಮ್ಮ ಕೈಲಿದೆ. ಮಾಡಿಫಿಕೇಶನ್ ಮಾಡೋದು ಈಗ ಜಾನುವಾರುಗಳನ್ನ ಎಷ್ಟಿದೆ ಏನು, ಈಗಿನ ಪರಿಸ್ಥಿತಿಯಲ್ಲಿ ಜನಸಂಖ್ಯೆಗೆ ಎಷ್ಟಿದ್ದಾರೆ ಅದೆಲ್ಲ ನೀವು ಬದಲಾವಣೆ ಮಾಡ್ಬೋದು. ನಿಮಗೂ ಗೊತ್ತಿರೋದೆ, ನಮಗೂ ಗೊತ್ತಿರೋದೆ, ಕಾನೂನು ನಿಮಗೂ ಗೊತ್ತು, ದಂಡಾಧಿಕಾರಿಗಳು ನಾವು ಕಾನೂನು ಪಾಲನೆ ಮಾಡಿದ್ರೆ ನಮಗೂ ಗೊತ್ತಿದೆ ಅದೆಲ್ಲಾನು. ಏನಾಗಿದೆ ಅಂತ ಹೇಳಿದ್ರೆ ನೀವು ಮಾನ್ಯ ಸಚಿವರಿಗೆ ಅದನ್ನು ಮನದಟ್ಟು ಮಾಡಿ. ಅವರು ನಮ್ಮ ತಾಲೂಕಿನವರೇ, ಅವರು ನಮ್ಮ ಶಾಸಕರೇ, ಅವರು ನಮ್ಮ ತಾಲೂಕಿನ ಮಂತ್ರಿಗಳೇ. ಇದರಲ್ಲಿ ರಾಜಕೀಯ ಏನಿಲ್ಲ. ಒಬ್ರಿಗೆ ಯಾರಿಗೋ ಒಬ್ರಿಗೆ ದೇಶ ಕಾಯೋರಿಗೆ, ಅದು ದಟ್ಟು ಕಾರ್ಗಿಲ್ ಇದ್ರಲ್ಲಿ ಆಗಿರೋರಿಗೆ ಒಂದು ಅನುಕೂಲ ಆಗ್ಲಿ ಅಂತ ನೀವೆಲ್ಲಾ ಮಿಲಿಟರಿವರೆಗೂ ನಾವೇನು ಬಂದು ನಾವೇನು ಕೇಳ್ತಾ ಇಲ್ಲ. ಯುದ್ಧದಲ್ಲಿ ಕಾಲ್ ಕಳ್ಕೊಂಡಿದ್ದಾರೆ ಅಂತ ಅವ್ರಿಗೆ ನೀವು ಸಹ ಮಾನವೀಯತೆಯಿಂದ ಮಾನವೀಯತೆಯಿಂದ ಮಾಡಿ.
ಅಲ್ಲ, ನಾನು ಕೇಳಿಸ್ಕೊಳ್ಳಿ. ಈಗ ನೀವು ಹೇಳಿದ್ರಲ್ಲ, ನಾನು ಉತ್ತರ ಕೊಡ್ತೀನಿ. ಅಲ್ಲ ಅಲ್ಲ ಕೇಳಿ, ಈಗ ನೀವು ಹೇಳಿದ್ರಲ್ಲ, ನಾನು ಇವ್ರ ಇವ್ರನ್ನ ಬಿಟ್ಟು ಒಂದ್ ನಿಮಿಷ ಕೇಳಿಸ್ಕೊಳ್ಳಿ.
ಅಲ್ಲ, ನೀವು ಕಾನೂನಲ್ಲಿ ಕಾನೂನು ಇನ್ನ ಇದೆ ನಂದು ಎರಡು ನಿಮಿಷ ಕ್ಲೋಸ್ ಮಾಡ್ಬಿಡ್ತೀನಿ ನಾನು.
ಇಲ್ಲ,
ಅಲ್ಲ, ಒಂದ್ ನಿಮಿಷ,
ನಾನು ಹೇಳ್ಬಿಡ್ತೀನಿ.
ಹೇಳ್ಬೇಡಿ ಸರ್, ಹೇಳಿ.
ಇವ್ರನ್ನ ಬಿಟ್ಟು ಇನ್ನ ಐವತ್ತು ಜನ ಅರ್ಜಿ ಹಾಕೊಂಡಿದ್ದಾರೆ ನಮ್ಮ ತಾಲೂಕಲ್ಲಿ.
ಹಾ, ಅದೇ ನನಗೆ ಅರ್ಥ ಆಯ್ತು ನನಗೆ.
ಅವ್ರು ಯಾರಿಗೂ ಕೂಡ ನಾವು ಈ ತರ ಪ್ರಸ್ತಾವನೆ ಕಳಿಸಿಲ್ಲ. ಬೇಕಿದ್ರೆ ನೀವು ಆನ್ ರೆಕಾರ್ಡ್ ಚೆಕ್ ಮಾಡ್ಕೊಳ್ಳಿ.
ಮಾಡ್ಕೊಡಿ, ಏನಿಲ್ಲ. ನೀವು ನೀವು ಮನಸ್ಸು ಮಾಡಿದ್ರೆ
ಇವ್ರೊಬ್ಬರಿಗೋಸ್ಕರನೇ ನಾವು ಸ್ಪೆಷಲ್ ಕೇಸ್ ಅಂತಾನೆ ಕಳ್ಸಿಕೊಟ್ಟಿರೋಂಥದ್ದು.
ಸರ್, ಅದು ಹೇಳಿದ್ದಾರೆ.
ಇರಮ್ಮ, ಒಂದ್ ನಿಮಿಷ ಇರಮ್ಮ.
ಇರಿ ಇರಮ್ಮ, ಎಲ್ರು ಮಾತಾಡಿ.
ಜಿಲ್ಲಾಧಿಕಾರಿಗಳಿಗೆ ನಾಲ್ಕು ಎಕರೆ ಮೂವತ್ತು ಗುಂಟೆವರೆಗೂ ಮಂಜೂರು ಮಾಡಕ್ ಜಮೀನಿದೆ. ಈಗ ಅನಧಿಕೃತವಾಗಿ ಸಾಗುವಳಿ ಮಾಡಿಸಿರೋರ್ಗು ನಾನೇ ಸರ್ಕಾರಿ ವಕೀಲರಾಗಿದ್ದಾಗ ಸರ್ಕಾರಕ್ಕೆ ಹಾಕ್ತಿದ್ದೀನಿ ಜಮೀನುಗಳನ್ನ. ತೋರಿಸ್ತೀನಿ ನಾನು ಜಮೀನಿಗೆ, ಫಿಸಿಕಲ್ ಆಗು ತೋರಿಸ್ತೀನಿ, ಮಾಡಿಸ್ಕೊಡಿ. ದೊಡ್ಡಗಂಜರಲ್ಲಿ ಮುನ್ನೂರ ಐವತ್ತಾರು ಸರ್ವೆ ನಂಬರ್ ಹನ್ನೆರಡು ಮುಕ್ಕಾಲು ಎಕರೆ ಇದೆ. ಕಡಮಾತಿನಲ್ಲಿ ಎಂಬತ್ತು ಎಕರೆ ಇದೆ. ದಿಕ್ಕಿಲ್ದಿರೋರೆಲ್ಲ ಒತ್ತುವರಿ ಬರ್ತಾ ಇದ್ದಾರೆ. ಇಂಥವ್ರು ಕೊಡಿ ಸರ್, ಅಷ್ಟೇ ನಮ್ಮ ಮನವಿ, ಇನ್ನೇನಿಲ್ಲ ಸರ್. ನಿಮ್ಮ ಮೇಲೆ ನಾವು ಜಗಳ ಮಾಡ್ತಾ ಇಲ್ಲ, ನ್ಯಾಯಬದ್ಧವಾಗಿ ನಮ್ಮ ರೈಟ್ಸ್ ನೀವು ನಮ್ಮ ಜೊತೆಗೆ ಸಹಾಯ ಮಾಡ್ಬೇಕು ಅಷ್ಟೇ, ಅಷ್ಟೇ ಸರ್.
ಅಲ್ಲ ಅಲ್ಲ, ಜಗಳ ವಿಚಾರ ಅಲ್ಲ. ನೀವು ನೀವು ಕೇಳಬೇಕು, ನಾವು ಉತ್ತರ ಕೊಡ್ಬೇಕು. ಅಲ್ಲ ಅಲ್ಲ, ನಾನು ಹುದ್ದೆಯಲ್ಲಿ ಇರೋದ್ರಿಂದ ನೀವು ಕೇಳಬೇಕು, ನಾನು ಉತ್ತರ ಕೊಡ್ಬೇಕು, ನಾನು ಸಾರ್ವಜನಿಕ ಸ್ಪಂದನೆ ಕೊಡ್ಬೇಕು, ನನ್ನ ಮಾಹಿತಿ ಇದೆ.
ಹೌದು, ಅಷ್ಟೇ ಸರ್. ಹಾಗೇನಿಲ್ಲ ಅಲ್ಲ, ಬರ್ತಾ ಇದಾರೆ ಒತ್ತುವರಿ ಆ ಕಡೆಯಿಂದ.
ಅದು ಹೋಗಿ ಮಾತಾಡ್ಕೊಂಡ್ ಬಂದ್ವಿ ನಾವು. ಡಿ ಸಿ ಹತ್ರನೂ ಹೋಗಿದ್ವಿ, ಮಾತಾಡ್ಕೊಂಡ್.
ಕೊಡ್ತೀನಿ.
ಶಿವಾನಂದ ರೆಡ್ಡಿ ಅವರು ಏನು ಈ chintamani ತಾಲೂಕು ಆಫೀಸ್ ಮುಂದ್ಗಡೆಯಿಂದ ಮುಂದ್ಗಡೆಯಲ್ಲಿ ಹತ್ತು ದಿವಸದಿಂದ ಧರಣಿ ಮಾಡ್ತಾ ಇದ್ದಾರೆ. ಅವ್ರ ಉದ್ದೇಶ ಏನಂದ್ರೆ, ನಾನು ಕಾರ್ಗಿಲ್ ಯುದ್ಧದಲ್ಲಿ ನನ್ನ ಕಾಲನ್ನು ಕಳ್ಕೊಂಡು ದೇಶಕ್ಕೆ ಸೇವೆ ಮಾಡಿದ್ದೀನಿ. ನನಗೆ ಅದೇ ಸೆಂಟ್ರಲ್ ಸರ್ಕಾರದಿಂದ ಆರ್ಮಿ ಕಡೆಯಿಂದನೇ ಸೂಪರಿಂಟೆಂಡೆಂಟ್ ಕಡೆಯಿಂದ ಒಂದು ಲೆಟರ್ ಹಾಕಿದ್ದಾರೆ ತಾಲೂಕು ಆಫೀಸ್ಗೆ. ಇವರು ನಮ್ಮ ಶಿವಾನಂದ ಅವರು ಕೆಲಸಕ್ಕೆ ಯೋಗ್ಯವಾಗಿಲ್ಲ, ಅದರಿಂದ ಅವ್ರಿಗೆ ರೆಸ್ಟ್ ಕೊಡ್ತಾ ಇದ್ವಿ. ಸರ್ಕಾರದಿಂದ ಅವ್ರಿಗೆ ಭೂಮಿಯನ್ನು ಕೊಡಿ, ಅವ್ರ ಬದುಕಲಿಕ್ಕೆ ಆಶಯ ಕೊಡ್ಬೇಕಂತೇಳಿ ಏನು ಸೆಂಟ್ರಲ್ ಗೌರ್ಮೆಂಟ್ ಲೆಟರ್ ಬಂದಿದ್ರು ಸಹ ಯಾವುದೇ ಅವ್ರಿಗೆ ಭೂಮಿ ನೀಡಿರುವುದಿಲ್ಲ. ಆದ್ರೆ ಒಂದು ಎಂಡೋಸ್ಮೆಂಟ್ ಕೊಡಿದ ತಹಸೀಲ್ದಾರ್, ಇಲ್ಲಿ ಯಾವುದು ಭೂಮಿ ಲಭ್ಯತೆ ಇಲ್ಲ ಅಂತೇಳಿ.
ಈಗ ನಾನು ಇಷ್ಟೇ ಮನವರಿಕೆ ಮಾಡ್ಕೊಳ್ಳೋ ಸರ್ಕಾರಕ್ಕೆ, ಸಾವಿರದ ಒಂಬೈನೂರ ಎಪ್ಪತ್ತರಲ್ಲಿ ಏನು ಆ ಜನವಾರಗಳು ಲೆಕ್ಕ ತಗೊಂಡು ರಾಸುಗಳು ಲೆಕ್ಕ ತಗೊಂಡಿದಾರೋ ಅದನ್ನ ಇಟ್ಕೊಂಡು ಆ ಮಾನದಂಡ ಇಟ್ಕೊಂಡು ಭೂಮಿ ಇಲ್ಲ ಅಂತ ಹೇಳ್ತಾರೆ. ಆವಾಗ ರೈತರು ಎಲ್ಲ ಮನೆಯಲ್ಲೂ ರಾಸುಗಳನ್ನ ಇಟ್ಕೊಂಡಿದ್ರು. ಆದ್ರೆ ಈಗ ಕಡಿಮೆ ಆಗಿದೆ. ಅದನ್ನ ಮನದಂಡ ಮಾಡಿಕೊಂಡು ಏನು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಅವರು ಕಾರ್ಗಿಲ್ ಯುದ್ಧದಲ್ಲಿ ಕಾಲು ಕಳ್ಕೊಂಡಿದ್ದಾರೆ, ಅಂಗವಿಕಲರಾಗಿದ್ದಾರೆ, ಅವ್ರಿಗೆ ಜಮೀನು ನೀಡಲೇಬೇಕು. ಮತ್ತೆ ಈಗ ತಹಸೀಲ್ದಾರ್ ಈಗ ಮಾತಾಡಿದಾಗ ಪಾತ್ಕೋಟೆಯಲ್ಲಿ ಎರಡು ಎಕರೆ ನಾವು ಮಂಜೂರು ಮಾಡಿ ಶಿಫಾರಸು ಮಾಡಿದ್ದೆ, ಆದ್ರೆ ಡಿ ಸಿ ಅವರು ಅದನ್ನ ಪ್ರಸ್ತಾಪನೆಯಿಂದ ಕಳಿಸಿದಾರೆ ಅಂತೇಳಿ ಡಿ ಸಿ ಸಾಹೇಬ್ರಿಗೆ ಇಷ್ಟ ಮನವರಿಕೆ ಮಾಡ್ಕೊಳ್ಳೋದು. ನಾವು ಯಾರೇ ನಾವು ಗುಲಾಮರು ಕೇಳ್ತಾ ಇಲ್ಲ, ಯಾರೋ ಯಾರೋ ದೊರಕೋರು ಕೇಳ್ತಾ ಇಲ್ಲ. ಒಬ್ಬ ಮಾಜಿ ಸೈನಿಕ ದೇಶಕ್ಕೆ ಪ್ರಾಣ ಕೊಟ್ಟು ಕಾಲ ಕಳ್ಕೊಂಡಿದ್ದಾನೆ. ಇವತ್ತು ನಾವೆಲ್ಲ ನೆಮ್ಮದಿಯಾಗಿ ನಿದ್ದೆ ಹೋಗ್ಬೇಕಾದ್ರೆ ಅವರೇ ಕಾರಣ. ನಾವು ಬರೀ ಚಳಿಗಾಲದಲ್ಲಿ ಹದಿನಾರು ಪರ್ಸೆಂಟ್ ಇದ್ರೆ ನಾವು ತಡ್ಕೊಳಕ್ಕಾಗಲ್ಲ, ಆದ್ರೆ ಮೈನಸ್ ಆರಲ್ಲಿ ಕೆಲಸ ಮಾಡ್ತಾರೆ ಅವರು. ಬೇಸಿಗೆ ಕಾಲದಲ್ಲಿ ಡೆಲ್ಲಿಯಲ್ಲಿ ನಲವತ್ತೆಂಟು ಪರ್ಸೆಂಟ್ ಇರುತ್ತೆ ಬಿಸಿಲು, ನಾವು ಇಪ್ಪತ್ತೊಂಬತ್ತಕ್ಕೆ ತಡ್ಕೊಳಕ್ಕಾಗಲ್ಲ. ಅಂತರ್ ಕೊಡ್ದಾರೆ ಯಾರು ಕೊಡ್ತೀವಿ? ನಿಮ್ಮ ಅಪ್ಪನ ಆಸ್ತಿನ ಅದು, ಸರ್ಕಾರ ಆಸ್ತಿ ಕೊಡ್ರಿ. ಜಿಲ್ಲಾ ಸಾಹೇಬ್ ಡಿ ಸಿ ಆದ್ರೆ ತಹಸೀಲ್ದಾರ್ ಆದ್ರೆ ನಾವು ಕೊಳ್ಳೆ ಬಿಡಿ, ಅವ್ರ ಅಪ್ಪನ ಆಸ್ತಿನ ಕೊಡಕ್ಕಿಲ್ಲ. ಒಬ್ಬ ಸೈನಿಕ ಕೊಡೋದು ಕೊಳ್ಳೇಬೇಕು. ಕೊಡದೇ ಇದ್ರೆ ನಾವು ಇವತ್ತು ಏನು ನಮ್ಮ ಕೆಂಪೇಗೌಡ ಒಕ್ಕಲಿಗ ಸಂಘದಿಂದ ಇವತ್ತು ಬೆಂಬಲ ಕೊಡ್ತಾ ಇದ್ದೀವಿ ಶಿವಾನಂದ ಅವ್ರಿಗೆ. ಮುಂದಿನ ಏನೋ ಅವ್ರಿಗೆ ಸ್ಯಾಂಕ್ಷನ್ ಮಾಡದೇ ಇದ್ರೆ ಮುಂದಿನ ಹೋರಾಟ ಉಗ್ರವಾಗಿರ್ತದೆ. ರಸ್ತೆ ತಡೆ ಮಾಡ್ತೀವಿ, ಚಿಂತಾಮಣಿ ಬಂದ್ ಮಾಡ್ತೀವಿ. ಇದು ಕಣ್ಣೇ ಖಂಡಿತವಾಗಿ ಘೋಷಣೆ ಮಾಡ್ತಾ ಇದ್ವಿ. ಅವ್ರ ಹೊಸದಿಂದಲೇ ಏನಾದ್ರು ಭರವಸೆ ಕೊಡ್ಲಿಲ್ಲ ಅಂದ್ರೆ ನಾವು ಚಿಂತಾಮಣಿ ಬಂದ್ ಮಾಡ್ತಿರ್ತೀವಿ.
ಸರ್, ಇದು
ಅವರ ಅಧಿಕಾರ ಲೋಪ ತೋರಿಸ್ತಾ ಇದೆ ನಮ್ಗೆ ಅಧಿಕಾರ. ಯಾಕಂದ್ರೆ ಒಬ್ಬ ಸೈನಿಕ ನ್ಯಾಯ ಸಿಕ್ಕಿಲ್ಲ ಅಂದ್ರೆ ಜಿಲ್ಲಾಧಿಕಾರಿಗಳಾಗಿ ಇನ್ನು ರೈತರ ಕೆಲಸ ಏನ್ ಮಾಡ್ತಾರೆ? ದೇಶಕ್ಕೆ ರೈತ ಮತ್ತು ಸೈನಿಕ ಬೆನ್ನುಮೂಳೆ ಅಂತ ಹೇಳ್ತಾರೆ. ಎಲ್ಲಿದೆ ಡಿ ಸಾಹೇಬ್ ಗೊತ್ತಿಲ್ವಾ? ಅವ್ರು ಇವತ್ತು ನೆಮ್ಮದಿಯಾಗಿರ್ಬೇಕಾದ್ರೆ ಸೈನಿಕ ಕಾರಣ, ಅವ್ರ ಹೊಟ್ಟೆಗೆ ಸ್ವಲ್ಪ ಊಟ ತಿನ್ಬೇಕಾದ್ರೆ ರೈತರ ಕಾರಣ. ಇಬ್ಬರ ಬಗ್ಗೆ ಕಾಳಜಿ ಇಲ್ಲ ಅಂದ್ರೆ ಅವ್ರು ಜಿಲ್ಲಾ ಸ್ಥಾನಕ್ಕೆ ಅವ್ರು ರಾಜೀನಾಮೆ ಕೊಟ್ಟಬೇಕಷ್ಟೇ.
ಎಲ್ಲ ಮಂಜುನಾಥ ಕೆ ಕೆ ಮಂಜು ಅವರು ಇವರೆಲ್ಲ ಮಾತಾಡಿರೋದ್ರಿಂದ ನಾವೇನು ಮಾತಾಡಿ ಇನ್ನೇನು ಹೇಳೋದೇನಿಲ್ಲ. ಇದೇನಾದ್ರೂ ಈ ರೀತಿ ಏನಾದರೂ ನ್ಯಾಯ ದೊರಕಲಿಲ್ಲ ಅಂದ್ರೆ ಈ ಉಗ್ರವಾದ ಪ್ರತಿಭಟನೆ ಬೆಂಗಳೂರುವರೆಗೂ ಬಿಸಿ ಮುಟ್ಟೋ ರೀತಿ ಮಾಡೇ ಮಾಡ್ತೀವಿ. ಇದಕ್ಕೆ ನಮ್ಮ ಕರ್ನಾಟಕ ಕೆಂಪೇಗೌಡ ಅಧ್ಯಕ್ಷನಾದ ಬೆಂಗಳೂರು ನಗರಾಧ್ಯಕ್ಷನಾಗಿ ನಾನು ಹೇಳ್ತೀನಿ. ಜೈ ಹಿಂದ್, ಜೈ.
ಹಾಗೆ ನಮ್ಮ ಮಾಜಿ ಸೈನಿಕರಾದ ಶಿವಾನಂದ ರೆಡ್ಡಿ ಅವರು ಸತತವಾಗಿ ಹನ್ನೆರಡು ದಿವಸ ಇಲ್ಲಿ ಧರಣಿ ಕೂತಿದ್ರು ಸಹ ಇದಕ್ಕೆ ಯಾವುದೇ ಅಥವಾ ಅಧಿಕಾರಿಗಳು ಬಂದು ಸ್ಪಂದಿಸ್ತಾ ಇಲ್ಲ. ಇವತ್ತು ನಾವು ಕೆಂಪೇ ಕರ್ನಾಟಕ ಕೆಂಪೇಗೌಡ ಒಕ್ಕಲಿಗರ ಸಂಘ ಬಂದು ಇದನ್ನು ನಾವು ಪ್ರಶ್ನಿಸಿದಾಗ ತಹಸೀಲ್ದಾರ್ ಅವರು ಹೇಳ್ತಾರೆ, ನಮಗೆ ಜಿಲ್ಲಾಧಿಕಾರಿಗಳು ಹೇಳಿದ್ದಾರೆ ನಿಮಗೆ ಯಾವುದೇ ಹಕ್ಕು ಬರಲ್ಲ ಇಲ್ಲಿ ತಹಸೀಲ್ದಾರ್ ಕೊಡೋಕ್ಕೆ ಅಂತ. ಸರಿ, ಅವ್ರಿಗೇನೋ ಬರಲ್ಲ, ಬರೋದು ನೀವು ನೀವ್ಯಾಕೆ ಇಲ್ಲಿ ಬಂದು ಇದನ್ನು ಪ್ರಶ್ನೆ ಮಾಡ್ತಾ ಇಲ್ಲ? ಒಬ್ಬ ಸೈನಿಕನಾಗಿ ನೀವು ಈ ರೀತಿ ಯಾಕೆ ತಾರತಮ್ಯ ತೋರಿಸ್ತಾ ಇದ್ದೀರಾ? ಇಲ್ಲ ಅವರು ನಿಮ್ಗೆ ಏನಾದರೂ ಮುಂಚೆ ಹೇಳ್ದಂಗೆ ಅವ್ರ ಕಂದಾಯ ಇಲಾಖೆಯಲ್ಲಿ ಯಾರೋ ಲಂಚ ಕೇಳಿ ಇದು ಮಾಡಿದಾಗ ಹತ್ತು ಲಕ್ಷ ಕೇಳಿದಾಗ ನಿಮ್ಮ ಸರ್ಕಾರಿ ಅಧಿಕಾರಿಗಳನ್ನ ಹಿಡ್ಕೊಟ್ಟಿದ್ರು, ಅದನ್ನೇನಾದರೂ ಮನಸ್ಸಲ್ಲಿ ಇಟ್ಕೊಂಡಿದ್ದೀರಾ? ಇಲ್ಲ ಯಾರಾದರೂ ರಾಜಕಾರಣಿಗಳು ಒತ್ತಡಕ್ಕೆ ಏನಾದರೂ ಮಣಿತಾ ಇದ್ದೀರಾ? ಯಾವುದಕ್ಕೂ ನೀವು ಬಂದು ಇಲ್ಲಿ ನಮಗೆ ಇಲ್ಲೇ ಬರಬೇಕು, ನಮ್ಮ ಸೈನಿಕನ ಹತ್ರ ಬಂದು ನೀವು ಇಲ್ಲಿ ಅದಕ್ಕೆ ಒಂದು ಉತ್ತರ ಕೊಟ್ಟೋಗ್ಬೇಕು. ಇಲ್ಲ ಅಂದರೆ ನಮ್ಮ ಕರ್ನಾಟಕ ಕೆಂಪೇಗೌಡ ರಾಜ್ಯಾದ್ಯಂತ ನಿಮ್ಮ ಮೇಲೆ ಯಾಕೆಂದ್ರೆ ಇವತ್ತು ಒಂದು ಮಾಜಿ ಸೈನಿಕನಿಗೆ ಅಗೌರವ ತೋರಿಸ್ತಾ ಇರೋದು ನೀವು. ನಿಮ್ಮಿಂದ ನಮ್ಮ ಚಿಂತಾಮಣಿ ತಾಲೂಕಿಗೆ ಇವತ್ತು ಕೆಟ್ಟ ಹೆಸರು ಬರ್ತಾ ಇದೆ. ಯಾಕೆಂದ್ರೆ ಸತತವಾಗಿ ಹನ್ನೆರಡು ದಿವಸ ಕೂತಿದ್ರು ನಮ್ಮ ತಾಲೂಕಿಗೆ ಕೆಟ್ಟ ಹೆಸರು ಬರ್ತಾ ಇದೆ. ಮತ್ತೆ ಇನ್ನೊಂದು, ನಮ್ಮ ಶಾಸಕರಲ್ಲಿ ಮತ್ತು ಉನ್ನತ ಶಿಕ್ಷಣದಲ್ಲಿ ಸಚಿವರಲ್ಲಿ ನಾನೊಂದು ಮನವಿ ಮಾಡ್ಕೊತೀನಿ. ನಿಮಗೆ ನೀವು ತುಂಬಾ ಬುದ್ಧಿವಂತರಿದ್ದೀರಾ, ನಿಮಗೆ ಚಿಂತಾಮಣಿ ತಾಲೂಕಿನ ಮೇಲೆ ತುಂಬಾ ಕಾಳಜಿ ಇದೆ. ಅದರಿಂದ ನೀವು ಈ ಅಧಿಕಾರಿಗಳಿಗೆ ಹೇಳಿ, ಇದನ್ನು ಗಮನದಲ್ಲಿ ಇಟ್ಕೊಂಡು ಅಧಿಕಾರಿಗಳಿಗೆ ಹೇಳಿ ಇವ್ರಿಗೆ ನ್ಯಾಯ ದೊರಕಿಸ್ಕೊಡ್ತೀರಾ ಅಂತ ನಮಗೆ ನಂಬಿಕೆ ಇದೆ. ದಯವಿಟ್ಟು ಇದನ್ನು ಆದಷ್ಟು ಬೇಗ ಪರಿಹಾರ ಮಾಡ್ತೀರಾ ಅಂತ ನಂಬಿಕೆ ನಮಗಿದೆ.
ಆಗಿರ್ತಕ್ಕಂಥ ಒಂದು ಕೂಗನ್ನು ಕೇಳಿದಾಗ ನಮ್ಮ ಕೆಂಪೇಗೌಡ ಒಕ್ಕಲಿಗ ಸಂಘದಿಂದ ನಮ್ಮ ರಾಜ್ಯಾಧ್ಯಕ್ಷರಾದ ಗೋಪಾಲ್ ರಂಗನಾಥ್ ರೆಡ್ಡಿಯವರು ಮತ್ತು ಪ್ರಧಾನ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ನಮ್ಮ ಕೆ ಕೆ ಮಂಜಣ್ಣವರು ಫೋನ್ ಮುಖಾಂತರ ಸುಮ್ಮನೆ ಫೋನ್ ಮುಖಾಂತರ ಹಂಚ್ಕೊಂಡು ಹಂಚ್ಕೊಂಡಿದ್ದಕ್ಕೋಸ್ಕರ ಬೆರಳೆಣಿಕೆ ಅಷ್ಟು ಪ್ರಮುಖರು ಬಂದಿದ್ದಾರೆ ಅಷ್ಟೇ ಹೊರತು ನಿಮ್ಮ ಏನು ಇವರು ಮಾತು ಕೊಟ್ಟಿರ್ತಕ್ಕಂಥ ಮಾತನ್ನು ಉಳಿಸ್ಕೊಳ್ಳದಿದ್ರೆ ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಇವತ್ತೇನು ಐವತ್ತು ಐವತ್ತರವತ್ತು ಜನ ಚಿಂತಾಮಣಿ ತಾಲೂಕೆಲ್ಲ ಸೇರಿ ಬರೀ ಐವತ್ತರವತ್ತು ಜನ ಬಂದಿದ್ದಾರೆ ಅಷ್ಟೇ ಈ ದಣಿಗೆ. ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಐದಾರು ಸಾವಿರ ಜನ ಸೇರಿ ಕೆ ಕೆ ಮಂಜಣ್ಣವರು ಮತ್ತು ರಾಜ್ಯಾಧ್ಯಕ್ಷರ ಒಂದು ರಂಗನಾಥ್ ರೆಡ್ಡಿಯವರ ಒಂದು ಅಪ್ಪಣೆ ಮೇರೆಗೆ ಚಿಂತಾಮಣಿ ಬಂದು ಮಾಡ್ತೀವಿ, ರಸ್ತೆ ತಡೀನು ಮಾಡ್ತೀವಿ ಅಂತ ಈ ಒಂದು ಸಮಯದಲ್ಲಿ ನಾವು ಅವರಿಗೆ ನ್ಯಾಯ ಸಿಗದಿದ್ರೆ, ಆದರೆ ನ್ಯಾಯ ಸಿಕ್ಕಿದ್ರೆ ನಾವು ಅದನ್ನ ನಾವು ಸಮತೋಲನವಾಗಿ ನಿಮ್ಮನ್ನ ಕೂಡ್ಕೊಂಡು ಹೋಗ್ತೀವಿ ಅಂತ ಈ ಒಂದು ಸಮಯದಲ್ಲಿ ಮಾತು ಕೊಡ್ತಾ.